ಇವತ್ತು ದೇಶದಲ್ಲಿ, ರಾಜ್ಯದಲ್ಲಿ ಯಾವುದೇ ಒಂದು ಆಯವ್ಯವನ್ನು ಮಂಡನೆ ಮಾಡಿದಾಗ ಆಯಾ ರಾಜ್ಯಗಳು ಮತ್ತು ದೇಶದ ಒಂದು ಬಜೆಟ್ನಲ್ಲಿ ಪ್ರತಿಯೊಂದು ರಾಜ್ಯಗಳ ಹೆಸರನ್ನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಜೆಟ್ಟು ಮಂಡನೆ ಆಗ್ತಕ್ಕಂಥದ್ದು ದೇಶದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಮಂಡನೆ ಮಾಡ್ತಾರೆ. ಆದರೆ ಆ ಒಂದು ಲೋಕಸಭೆಯಲ್ಲಿ ಮಂಡಿಸಬೇಕಾದ್ರೆ ಕೆಲವು ರಾಜ್ಯಗಳ ಹೆಸರನ್ನ ಹೇಳಿದ ತಕ್ಷಣ ಇವತ್ತು ಈ ಬಜೆಟ್ ಕೇವಲ ಆ ರಾಜ್ಯಗಳಿಗೆ ಮಾತ್ರ ಸೀಮಿತವಾಗಿದೆ ಅಂತಕ್ಕಂಥ ಆರೋಪ ಏನಿದೆ. ಉದಾಹರಣೆಗೆ ನಂದೇ ಕೊಡ್ತೀನಿ. ನನ್ನ ಒಂದು ಬಜೆಟ್ಟು 2018ರಲ್ಲಿ ವಿಧಾನಸಭೆಯಲ್ಲಿ ಅವತ್ತು ಕಾಂಗ್ರೆಸ್ ಮತ್ತು JDS ಪಕ್ಷದ ಸರ್ಕಾರವನ್ನೇನು ರಚನೆ ಮಾಡಿದ್ವು. ನಾನು ಬಜೆಟ್ನ ವಿವರಣೆಯನ್ನ ಕಲಾಪದಲ್ಲಿ ಇಡ್ಲಿಕ್ಕೆ ಹೊರಟಾಗ ಇದು ಮಂಡ್ಯ ಜಿಲ್ಲೆಯ ಬಜೆಟ್ ಅಂತ ಹೇಳಿ ಅವಹೇಳನ ಮಾಡಿದ್ರು.